ತುಂಗಭದ್ರಾ ಡಿಸ್ಟ್ರಿಬ್ಯೂಟರ್ ನಂಬರ್ 76/3/1ರಲ್ಲಿ ಕಟ್ ಓಪನ್ ಹಾಗೂ ಬೆಡ್ ಕಾಂಕ್ರೀಟ್ ಕಂಟ್ರೋಲ್ ಪಾಯಿಂಟ್ ಅನ್ನು ಕಾನೂನು ಬಾಹಿರವಾಗಿ ನಿರ್ಮಿಸಿದ್ದು, ಎಡಬ್ಲ್ಯೂಇ ವಿಜಯಲಕ್ಷ್ಮಿ ಹಾಗೂ ಜಿಇ ರಮೇಶ್ ಕೆಳಭಾಗದ ರೈತರಿಗೆ ಅನ್ಯಾಯ ಮಾಡುತ್ತಿದ್ದು, ಕೂಡಲೇ ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ನಕ್ಕುಂದಿ ಡಿಸ್ಟ್ರಿಬ್ಯೂಟರ್ 76ರಲ್ಲಿ ಬರುವಂತಹ 3/1ರಲ್ಲಿ ಅಕ್ರಮವಾಗಿ ಬೆಡ್ ಕಾಂಕ್ರೀಟ್ ಹಾಗೂ ಕಂಟ್ರೋಲ್ ಪಾಯಿಂಟ್ ಅನ್ನು ನಿರ್ಮಿಸಿದ್ದು, ಅಲ್ಲಿನ ಕೆಳಭಾಗದ ರೈತರಿಗೆ ಸಮರ್ಪಕವಾಗಿ ನೀರು ಒದಗಿಸದೆ ಅನ್ಯಾಯ ಮಾಡುತ್ತಿರುವುದಕ್ಕೆ ಇಂದು ನೀರಾವರಿ ಇಲಾಖೆ ಮುಂದೆ ಸಾಂಕೇತಿಕವಾಗಿ ಹೋರಾಟ ಹಮ್ಮಿಕೊಂಡಿದ್ದು, ನ್ಯಾಯ ಸಿಗುವವರೆಗೂ ಹೋರಾಟ ನಡೆಸಲಾಗುವುದೆಂದು ಕರ್ನಾಟಕದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಬಸವರಾಜ್ ನಕ್ಕುಂದಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ವೀರೇಶ್, ತಿಮ್ಮಯ್ಯ ನಾಯಕ್, ವಿರೂಪಣ್ಣ ಛಲವಾದಿ, ಶಿವಪ್ಪ ನಾಡಗೌಡ, ಮಾಂತೇಶ್ ಪೂಜಾರಿ, ಅನೇಕ ರೈತರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
76/3/1ರಲ್ಲಿ ನಕ್ಕುಂದಿ ಕೆನಲ್ನಲ್ಲಿ ಸುಮಾರು 500 ಎಕರೆ ಇರ್ತಕ್ಕಂಥ ಕೆಳಭಾಗದ ರೈತರಿಗೆ ಈ ಮೇನ್ ಕೆನಲಿಂದ 250 ಫೀಟು ಆಗಬಾರ್ದು ಅಂತೇಳಿ ಕಾನೂನು ಪ್ರಕಾರ ಏನಿದೆ, ಕಾನೂನು ಬಾಹಿರವಾಗಿ ಇವತ್ತು ಲಕ್ಷ್ಮಿ ಮತ್ತು ರಮೇಶ್ ಕಿರಿಯ ಅಭಿಯಂತರು ಜೈಗಳು ಮೇಲ್ಭಾಗದ ರೈತರನ್ನ ಹಿಡ್ಕೊಂಡು ಕೇಸಿ ಅಲ್ಲಿ ಸುಮಾರು 250 ಫೀಟು ಕಾಂಕ್ರೀಟು ಮತ್ತು PO ಮಾಡಿಕೊಂಡಿರ್ತಕ್ಕಂಥದ್ದು ಅಕ್ರಮವಂತೂ ಸಾಬೀತಾಗಿದೆ. ಈ ಮ್ಯಾಪಿನಲ್ಲಿ ಕೂಡ ಅವ್ರ ಗೆಜೆಟ್ನಲ್ಲಿ ಕೂಡ ಯಾವುದೇ ಅಕ್ರಮವಾಗಿ ಹಾಕಬಾರ್ದು ಅಂತೇಳಿ ಕಾನೂನು ಇದ್ದರೂ ಕೂಡ ಇವರು 250 ಫೀಟು ಹಾಕಿಕೊಂಡು ಇದುವರೆಗೆ ಅದರ 4 ದಿನ ನಾವು ಹಿರೇಕೊಟ್ನಕಲ್ ವಿಭಾಗದಲ್ಲಿ ಹೋರಾಟ ಮಾಡಿದಾಗ ವಿಜಯಲಕ್ಷ್ಮಿ ಅವರು ಬಂದ ಕೇಸಿ ಅದನ್ನು ಶೀಘ್ರವಾಗಿ ತೆರವುಗೊಳಿಸ್ತೀವಿ, ಯಥಾಸ್ಥಿತಿ ಮಾಡ್ತೀವಿ ಅಂತೇಳಿ ಒಂದು ರೈಟಿಂಗ್ನಲ್ಲಿ ಹೇಳಿಕೆ ಕೊಟ್ಟರು ಕೂಡ ಇದುವರೆಗೆ ಅದನ್ನು ಮಾಡಿಲ್ಲ. ಹಾಗಾಗಿ ನಾವು ಶಿರವಾರದಲ್ಲಿ ಇವತ್ತು ಆ ನ್ಯಾಯ ಸಿಗೋರಿಗೆ ಕೆಳಭಾಗದ 500 ಎಕರೆ ಇರ್ತಕ್ಕಂಥ ರೈತರಿಗೆ ನ್ಯಾಯ ಸಿಗಬೇಕಂತೇಳಿ ಇವತ್ತು ಶಿರವಾರ ಪಟ್ಟಣದಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಒಂದು ವೇಳೆ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮತ್ತು ಕೂಡ ಮುಂದುವರಿಸ್ತಾ ಅಂತೇಳಿ 450ರಿಂದ 500 ಎಕರೆ ಲಾಸ್ ಆಗುತ್ತೆ ಇವರಿಂದ. ಯಾಕಂದರೆ ಈ PO ಆಗಬಾರ್ದು ಯಾವುದೇ ಕಾನೂನಾಗಿಲ್ಲ. ಈ ಮ್ಯಾಪ್ ಕೂಡ ಇದೆ, ಈ ಮ್ಯಾಪ್ನಲ್ಲಿ ಕೂಡ ಯಾವುದೇ ಆಗಬಾರ್ದು, 250 ಫೀಟ್ ಆಗಬಾರ್ದು ಅಂತ ಇದು ಮ್ಯಾಪ್ನಲ್ಲಿ ಕೂಡ ಇದೆ. ಇದ್ದರೂ ಕೂಡ ಇದು ಇವತ್ತು ಈ ಥರ POಗಳನ್ನು ಹಾಕ್ಕೊಂಡು ಕೇಸಿ ಅವರು ರಾಜಾರೋಷವಾಗಿ ಕೆಳಭಾಗದ ರೈತರಿಗೆ ರಾಜಾರೋಷ PO ಹಾಕಿಕೊಂಡು ಕೆಳಭಾಗದ ರೈತರಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ AW Ishwara ಮತ್ತು ಲಕ್ಷ್ಮೀ ಜೈ ರಮೇಶ್ ಜೈ ವಿರುದ್ಧ ಕಾನೂನು ಕ್ರಮ ತೆಗೆದಬೇಕು. ಈ ಹಾಕಿರ್ತಕ್ಕಂಥ ಬೆಡ್ ತೆಗೆದು ಮತ್ತು PO ತೆರವುಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮೇಲ್ಭಾಗದ ಭೂ ಮಾಲೀಕರ ಹಣದ ಆಮಿಷಕ್ಕೆ ಒಳಗಾಗಿ, ದುಡ್ಡಿಗೆ ಒಳಗಾಗಿ ಇವರು ರಾತ್ರಿ ರಾತ್ರಿ 12 ಗಂಟೆಲ್ಲ ಹಾಕಿರ್ತಕ್ಕಂಥ ಈ ಕಾಮಗಾರಿ ಯಾವುದೇ ಸರ್ಕಾರದ ಅನುದಾನ ಇಲ್ಲ, ಯಾವುದೇ ಎಸ್ಟಿಮೇಟ್ ಇಲ್ಲ, ರೈತರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ನಾವು ಕ್ರಮ ಅವ್ರ ಮೇಲೆ, ಇಬ್ಬರ ಮೇಲೆ, ಜೈಗಳ ಮೇಲೆ ಸಸ್ಪೆಂಡ್ ಆಗಬೇಕು, ಅದು ತೆರವುಗೊಳಿಸ್ಬೇಕಂತೇಳಿ ನಿರಂತರವಾಗಿ ಉಪವಾಸ ಸತ್ಯಾಗ್ರಹವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನ್ಯಾಯ ಸಿಗ್ಲಿಕ್ಕಂದ್ರೆ ಮುಂದೆ ಎಲ್ಲಿ
ಇಲ್ಲಿ ನ್ಯಾಯ ಸಿಗಲ್ಲ ಅಂದ್ರೆ SC ಅಂತೇಳಿ ಶೆಟ್ಟಿ ಅಂತ ಹೇಳಿದಾರೆ, ರಾಘವೇಂದ್ರ ಶೆಟ್ಟಿ ಅಂತೇಳಿ, ಸತ್ಯನಾರಾಯಣ ಶೆಟ್ಟಿ, ಯಾರು ಯರ್ಮರ್ಸ್ನಲ್ಲಿ ಅವರು ಈ ಹೋರಾಟಕ್ಕೆ ಬರಬೇಕು. ಅವ್ರು ಏನು ಆಶ್ವಾಸನೆ ಕೊಡ್ತಾರೆ ಆ ಆಶ್ವಾಸನೆ ಪ್ರಕಾರ ನಾವು ಮುಂದುವರಿತೀವಿ. ಈ 250 ಫೀಟ್ ಪ್ರಕಾರ ಮ್ಯಾಪಿನ ಪ್ರಕಾರ ಒಂದು ವೇಳೆ ಇತ್ತಂದ್ರೆ ಇತ್ತಂತ ರೇಟಿನ ಕೊಡಿ, ಇದೆ ಅಂತ ರೇಟಿನ ಕೊಡಲಿ, ಇದರಲ್ಲಿ ಇದೆ ಅಂತ ರೇಟಿನ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ರೇಟಿನ ಕೊಡಲಿ. ನಾವು ಕೇಳೋದು ಇದೇ ಅಥವಾ ಇಲ್ಲ. ರೇಟಿನ ಕೊಟ್ಟರೆ ಮುಂದೆ ಕಾನೂನು ಹೋರಾಟ, ಕೋರ್ಟು ಕಾನೂನು ಹೋರಾಟ ಮಾಡೋಕ್ಕೆ ನಾವು ಮುಂದುವರಿತೀವಿ. ಬಸವರಾಜ ನಕ್ಕುಂದಿ, DSS ಜಿಲ್ಲಾಧ್ಯಕ್ಷರು.